ನಾನಿ ಫೀಡಿ ಬಂದು ಆರು ವರ್ಷ ಆಯ್ತು ನಾವು ಪಕ್ಕ ಊರ ಬಂದೆ ಏನ್ ಗೊತ್ತಿಲ್ಲ ಅಂಬೋದಾಗ ಗೊತ್ತಿಲ್ಲ ನಮ್ಗ ಯಾರೋ ಬರ್ತಾರ ಬೇಸಿಕ್ ಬೇಸಿಕ್ಸ್ ಅಂತ ಕಾರ್ಯಕ್ರಮ ಮಾಡ್ತಾರ ಯಾರೋ ಬರ್ತಾರ ಅಲ್ಲಿ ಬಂದು ಆಡಿಷನ್ ಮಾಡ್ತಾರ ನಮ್ಗ ಕೊಡಕ್ ಇಷ್ಟ ಇರೋಲ್ಲ ಆದ್ರೂ ನಮ್ ಸೋರ್ ಬೈದೈ ವೈ ಬಾಲ್ಯ ಸುಮ್ನೆ ಏನ್ ಅಂತಾರೆ ಮಾಡಿ ಬಾ ಅಂತ ಹೇಳಿ ಕಳಿಸ್ತಾರ ಒಳಗ ಹೋಗ್ತೀನಿ ಅಲ್ಲಿ ಹೋಗಿಂದ ಸೆಲೆಕ್ಟ್ ಆಗ್ತೀನಿ ಅದ್ರಾಗ ಅವರೇ ಮತ್ತೆ ನನ್ನ ಜೋಡಿ ಅಂತ ಅಂತೇಳಿ ಗದಗ್ ಕರ್ಕೊಂಡ್ ಬರ್ತಾರೆ ಗದಗದಲ್ಲಿ ನಟರಂಗ ಸಂಸತ್ತಿ ಅಲ್ಲಿ ಐದು ವರ್ಷ ಕಲ್ತು ಡ್ರಾಮಾ ಡ್ಯಾನ್ಸ್ ಅಲ್ಲಿ ಕಲಿಯತ್ತ ಟೈಮ್ನಾಗ ಬಂದಿರೋದು ಭೀಮ್ರಾವ್ ಸರ್ ಮತ್ತೆ ದೀಪಕ್ ಸರ್ ಅಭಿ ಸರ್ ಬಂದಿದ್ರು ಆಡಿಷನ್ ಮಾಡಕಂತ ಆಡಿಷನ್ ಮಾಡಿದ್ರು ಬೇರೆ ಕ್ಯಾರೆಕ್ಟರ್ ಕೊಟ್ಟಿದ್ರು ನಾ ವಿನಯ್ ಕ್ಯಾರೆಕ್ಟರ್ ಅಂಬ ಟ್ರೈ ಮಾಡ್ತೀನಿ ಸರ್ ಅಂತ ಹೇಳಿದ್ದೆ ಅವಾಗ ಅವ್ರು ಮಾಡಂತಂದಿದ್ರು ಏನ್ ಮಾಡ್ತೀನಿ ಮಾಡಂತ ಅಂದಿದ್ರು ಮಾಡಿದ ಅವ್ರಿ ನನ್ನ ಆಕ್ಟಿಂಗ್ ನೋಡಿ ಇಷ್ಟ ಆಗಿ ಸೆಲೆಕ್ಟ್ ಮಾಡಿರೋದು ಸರ್ ಈ ಪಾತ್ರ ಕೊಡೋದಕ್ಕೆ ಥ್ಯಾಂಕ್ ಯು ಸರ್ ಈ ಸಿನಿಮಾ ನಾನು ಬಂದ ಮೇಲೆ ಒಂದಿಸ್ ನನಗ ಬೇರೆ ಸಿನಿಮಾ ಮಾಡಕ್ ಹೋಗ್ಬೇಡ ಅಂತ ಒಂದು ಸ್ವಲ್ಪ ಇದು ಹೇಳ್ತಾರೆ ನಂಗ ನನಗೆ ಏನೋ ಫೀಲಿಂಗ್ ಇದ್ರೆ ನಾನು ಫೀಲಿಂಗ್ ನಾನು ಹತ್ರ ನನಗೇನ ಫೀಲಿಂಗ್ತೀನಿ ಉಮೇಶ್ ನಾನು ಪ್ರತಿ ಹೆಜ್ಜಾಗ ಬಟ್ಟಿ ನಿಂತಲ್ಲ ಆ ಸಿನಿಮಾ ಬ್ಯಾಡಂತಾಗ ನಾನು ನಮ್ಮ ಅಣ್ಣ ಕೇಳ್ತೀನಿ ಅಣ್ಣ ಇದ್ರ ತಂತಾರ ಅಣ್ಣ ಏನ್ ಮಾಡ್ಲ ಅಂತ ಹೋಗಿ ನಾ ಮಾತಾಡ್ತೀನಿ ನೀನ್ ನಿಂತ ಮಾಡ ನಾನು ನಿಂತಿರ್ತೀನಿ ಅಂತೆ ನಾನು ಇಲ್ಲಿ ಮಟ್ಟ ನಿಂತ ನಾನು ಮಾತಾಡಕ್ಕ ಅಣ್ಣನ ಕಾರಣ ಮತ್ತಿಂದ ಅಭಿ ಸರ್ ಅವರು ನನಗೆ ಸಪೋರ್ಟಿವ್ ಆಗಿ ನಿಂತರ ಪ್ರಜೋ ಅಣ್ಣ ಶ್ರೀನಿವಾಸ್ ಅಣ್ಣ ಥ್ಯಾಂಕ್ಸ್ ಅಣ್ಣ ನೀವಿದ್ದ ಮಾತಾಡತ್ತೀನಿ ಅಣ್ಣ ಮತ್ತೆ ಸರ್ ಸತೀಶ್ ಸರ್ಗೆ ಡಾಲಿ ಸರ್ಗೆ ಮತ್ತೆ ನವೀನ್ ಸರ್ ಥ್ಯಾಂಕ್ಸ್ ಹೇಳಕ್ ಹೇಳ್ತೀನಿ ಯಾಕಂದ್ರೆ ನಮ್ ಸಿನಿಮಾ ನೋಡಿ ನಾವು ನಾವ್ ಪ್ರತಿ ಸಲ ನಮ್ಮ ಸಪೋರ್ಟಿವ್ ಆಗಿ ನಿಂತರ ನಾವಿರ್ತೀವಿ ಈ ಸಿನಿಮಾದಿಂದ ಅಂತ ಹೇಳಿ ನಮ್ ಬೆನ್ನಲ್ಲಿ ಬಾಯ್ ನಿಂತರ ಸರ್ ಥ್ಯಾಂಕ್ಸ್ ಸರ್ ಇದು ಎಸ್ಪೆಷಲಿ ನಮ್ಮ ಉತ್ತರ ಕರ್ನಾಟಕ ಮಂದಿ ನೋಡ್ಬೇಕು ಯಾಕಂದ್ರ ಇದು ಆ ಕಡೆ ನಡೀತಿರ್ತಕ್ಕಂಥ ವಿಷಯ ಪ್ರತಿಯೊಬ್ಬರು ನೋಡುವಂತ ಸಿನಿಮಾ ಗದಗ ರಾಯಚೂರು ಸಿಂಧನೂರು ಮಾನ್ವಿ ಅವರು ನೋಡುವಂತ ಸಿನಿಮಾ ನೋಡಿ ನಮ್ ಸಿನಿಮಾಕ್ ಸಪೋರ್ಟ್ ಮಾಡ್ರಿ ನೀವೆಲ್ಲ ಒಂದ್ ಸ್ವಲ್ಪ ಶೇರ್ ಮಾಡಿ ನಮ್ ಸಿನಿಮಾನ ಪಬ್ಲಿಸಿಟಿ ಮಾಡಕ್ ಹೇಳಕ್ ಇಷ್ಟಪಡ್ತೀನಿ ಥ್ಯಾಂಕ್ ಯು ಎಲ್ಲರೂ ಬೇರೆ ಸಿನ್ಮಕ್ ರಕ್ತ ರಕ್ತ ಕೊಟ್ಟ ಕೂದ ಕೊಟ್ಟಿದ್ದೆ ಹೇರ್ ಕಟ್ ಮಾಡಿಸೋದಕ್ಕೆ ಒಂದು ಅಂದ್ರೆ ಶೂಟ್ ಶೆಡ್ಯೂಲ್ ಇನ್ನ ಮುಂದೆ ಆಗ್ತಿತ್ತು ಈ ಒಂದು ಹೇರ್ ಕಟ್ ತೆಗಸ್ಬೇಕಾಗಿತ್ತು ಮತ್ತೆ ಆ ಪ್ರೊಸೆಸ್ ಅಲ್ಲಿ ಒಂದು ಹದಿನೈದು ಹದಿನೈದು ಸಾವಿರ ಹೇರ್ ಕಟ್ ಮಾಡ್ತಿದ್ವಿ ಮತ್ತೆ ಆ ತರದ್ದು ಒಂದು ಅವನಿಗೆ ಸಖತ್ ಇಷ್ಟ ಹೇರ್ ಕಟ್ ಅಂದ್ರೆ ಹೇರ್ ಇಟ್ಕೊಂಡಿರಾಕೆ ಸೊ ಅವ್ರ ಪಾಪ ಅವ್ರ ಟೀ ಪ್ರಿನ್ಸ್ ಏನು ಮೇಸ್ಟ್ಗಳೆಲ್ಲ ಸಖತ್ ಏನೋ ಏನು ಉಗ್ದಿದಾರೆ ಅವನಿಗೆ